ನಮ್ಮ ವಾರ್ಡ್ ನಂಬರ್ 12 ಕನ್ಸೆ ಬಡಾವಣೆಯೊಳಗೆ ನಾ ಬಂದಿದ್ವಿ. ನಾನು, ಕುಮಾರ, ಅಭಿಷೇಕ್, ಸಂಗಣ್ಣವರು. ಯಾಕಪ್ಪ ಅಂತಂದ್ರೆ ಇವತ್ತು ನಮ್ಗೆ ನಮ್ಮ ಅಕ್ಕ ಅವ್ರು ಫೋನ್ ಮಾಡಿದ್ರು. ಫೋನ್ ಮಾಡಿ ಯಾಕಕ್ಕ ಏನು ವಿಷಯ ಅಂತಂದು ಕೇಳಿದಾಗ ಅವ್ರು ಹೇಳಿದ್ರು, ಪಾಪ ಇಲ್ಲಿ ಅಷ್ಟೇ ಲೈಟಿನ ವ್ಯವಸ್ಥೆನೇ ಇಲ್ಲ. ಯಾಕಂತಂದ್ರೆ ಇಲ್ಲಿ 2-3 ಕಂಬದ ಅವಶ್ಯಕತೆ ಐತಿ. ಮಹಾನಗರ ಪಾಲಿಕೆ ತಂದು 2 ಕಂಬ ಹಾಕೊಟ್ರೆ ಭಾಳ ಅನುಕೂಲ ಆಗ್ತದೆ. ಯಾಕೆ ನಾನು ಇಲ್ಲಿ ಬಂದೇನಪ್ಪ ಅಂತಂದ್ರೆ ಉದ್ದೇಶ, ಅಕ್ಕವ್ರು ನನಗೆ ಒಂದು 10ರಿಂದ 15 ದಿನದ್ದು ಫೋನ್ ಮಾಡಿ ಹೇಳತ್ತಿದ್ರು, ಲೈಟಿಂದು ಅಷ್ಟೇ ವ್ಯವಸ್ಥೆ ಇಲ್ಲ, ಅವ್ರ ಮನೆಗೆ ಸುದಕ್ಕೆ ಕರೆಂಟ್ ಇಲ್ಲ. ಯಾಕಿಲ್ಲಪ್ಪ ಅಂತಂದ್ರೆ ಕಂಬದ ಸಂಪರ್ಕ ಇಲ್ಲ ಇಲ್ಲಿ. ಮಹಾನಗರ ಪಾಲಿಕೆ ತಂದು ಕಂಬದ ಯಾವುದೇ ರೀತಿ ವ್ಯವಸ್ಥೆ ಇಲ್ಲ. ಸಾಕಷ್ಟು ಸಣ್ಣ ಮಕ್ಳದಾರ. ನಾ ಆಗಳೇ ಬಂದು ನೋಡಿದ್ವಿ, ನಾನು ಕುಮಾರ್ ಎಲ್ಲ ನೋಡ್ಕೋತ ಕೂತಾಗ ಇವರೆಲ್ಲರೂ ಕೂಡಿ ಆ ಕಂಬದ ಹತ್ರ ಹೋಗಿ ಆ ಮರ್ಕುರಿ ಕೆಳಗ್ ಕೂತ್ ಕಿಶಿಂದ ಬರ್ಕೊಂಡ್ ಕೂತಿದ್ರು ಅವರು. ಮರ್ಕುರಿ ಕೆಳಗ್ ಹೋಗಿ ಕಿಶಿಂದ ಬರ್ಕೋತ್ ಕೂತಿದ್ರು ಸಾಲಿ ಹೋಮ್ವರ್ಕ್. ಇವರೆಲ್ಲ ಇಷ್ಟಿಷ್ಟು ಚಿಕ್ಕ ಮಕ್ಳದಾರ, ಇಲ್ಲಿ ಕಂಬದ ವ್ಯವಸ್ಥೆ ಇಲ್ಲ. ಅದಕ್ಕೆ ನಾವ್ ಇಲ್ಲಿ ಬಂದಿದ್ವಿ. ನಾವು ಇಷ್ಟೇ ಏನ್ ಮನವಿ ಮಾಡ್ಕೊಳ್ತೀವಿ, ನಮ್ಮ ನಾಗಠಾಣ ಮತಕ್ಷೇತ್ರದ ಶಾಸಕರು ವಿಠಲ್ ಕಟಕದೊಂಡ ಸಾಹೇಬ್ರಿಗೆ ಮತ್ತು ನಮ್ಮ ವಾರ್ಡ್ ನಂಬರ್ 12ರ ಮಹಾನಗರ ಪಾಲಿಕೆ ಸದಸ್ಯ ಆದ ರಶ್ಮಿಕಾ ಕೋರಿಯವ್ರಿಗೆ ಮನವಿ ಮಾಡ್ಕೊಳ್ತೀವಿ. ದಯವಿಟ್ಟು ಮಕ್ಕಳ ಭವಿಷ್ಯಕ್ಕೆ ಮುಂದೆ ಸಾಕಷ್ಟು ಇದು ಪರಿಣಾಮ ಬೀರಬಾರ್ದು. ಅದಕ್ಕೆ ಒಂದು 2 ಕಂಬದ್ದು ಮಹಾನಗರ ಪಾಲಿಕೆ ತಂದು 2 ಕಂಬ ಹಾಕಿಸಿ ಅವ್ರಿಗೆ ಚಿಕ್ಕ ಮಕ್ಕಳಿಗೆ ಓದಾಕ ಒಂದು ಅನುಕೂಲ ಮಾಡ್ಕೊಡ್ಲಿ ಅಂತ ನಾನು ಮನವಿ ಮಾಡ್ಕೋತೀನಿ. ಕೇಳು ಅವಿ, ಇದು ಯಾಕೆ ಅಲ್ಲಿ ಹೋಗಿ ಅಭ್ಯಾಸ ಮಾಡಾತಿದ್ರು? ಅವಿ, ನೀವೆಲ್ಲಾರು ಕೂಡ ಅಲ್ಲಿ ಕಂಬದ ಹತ್ರ ಹೋಗಿ ಅಭ್ಯಾಸ ಮಾಡ್ಕೋತ ಕೂತಿದ್ರಿ, ಯಾಕೆ ಇಲ್ಲಿ ಕರೆಂಟ್ ಇಲ್ಲ ಏನೋ? ಕರೆಂಟ್ ನಿಮ್ಮ ಮನೆಗೆ ಅದು ಕರೆಂಟ್ ಇಲ್ಲ.
ನಮ್ಮ ಮನಿಗ್ ಕರೆಂಟ್ ಇಲ್ರಿ, ಇಲ್ಲಿ ಯಾರು ಕೇಳಂಗಿಲ್ಲ, ಅದಕ್ಕೆ ಅಲ್ಲಿ ಹೋಗಿ ಕೂತಾರ.
ಎಷ್ಟ್ ದಿನ ಆಯ್ತು ಇಲ್ಲಿ ಹೊಟ್ಟೆ ಕರೆಂಟ್ ಇಲ್ಲ?
ಇಲ್ರಿ, ಭಾಳ ದಿನ ಆಯ್ತು ಕರೆಂಟ್.
ಆಮೇಲೆ ನೀವು ಮೆಂಬರ್ ಅವ್ರಿಗೆ ಯಾರಿಗಿಲ್ಲಿ ಹೋಟ್ ಕೇಳಾಕದು ಬಂದವ್ರಿಗೆ ಕೇಳ್ದಾಗ ಏನಾಗಿದೆ, ಏನಂತಂತಾರಕ್ಕ?
ಕೇಳೇವ್ರಿ ಅಣ್ಣಾರೇ, ನಮ್ಮ ನಾರಿಸ್ ತೊಗೊಂಬರ್ರಿ, ನಾವು ಮಾಡಿ ಕೊಡ್ತೇವೆ ನಿಮಗೆ ಅಂತಂದು ಹೇಳಿದ್ರು. ವಾಪಸ್ ಹೋಗಿ ಕೇಳಿದ್ರೆ ಅವ್ರು ಯಾವುದೇ ಥರ ನಮಗೇನು ಇದು ಮಾಡಿ.
ಹೌದು, ಮಹಾನಗರ ಪಾಲಿಕೆ ಎಲೆಕ್ಷನ್ ಆಗಿ ಕಳೆದ 2-3 ವರ್ಷ ಆಗಕ್ ಬಂತು, ಹತ್ತತ್ರ ಬಂತು. ಆಮೇಲೆ MLA election ಆಗಕ್ ಹತ್ತತ್ರ ಬಂತು. ನೀವು ಫೋನ್ ಮಾಡಿ ಕೇಳಿರಕ್ಕ ಅವ್ರಿಗೆ?
ಹೋಗಿ ಕೇಳಿದ್ದೀವಿ ರೀ.
ಕೇಳಿದ್ರೆ ಏನಂತ ಹೇಳ್ತಾರಕ್ಕ ನಿಮಗೆ ಅವರು?
ಅವ್ರು ನೀವು ಹೋಟ್ ಹಾಕಿಲ್ಲ ಅಂತಾರೆ ನಮ್ಗೆ.
ಓಟ್ ನೋಡ್ರಿ, ಅದು ಎಲೆಕ್ಷನ್ ಚುನಾವಣೆ ಒಳಗೆ ಓಟ್ ಹಾಕದವ್ರಿಗೂ ಅವರು ಜನಪ್ರತಿನಿಧಿನೇ, ಓಟ್ ಹಾಕ್ಲಾರ್ದೆ ಇದ್ದವ್ರಿಗೂ ಜನಪ್ರತಿನಿಧಿನೇ.
ಒಂದ್ ಎರಡು ಸರ್ತಿ ಹೋದ್ರೆ ಹಂಗೆ ಹೇಳಿದ್ರಿ ಅಣ್ಣಾರೇ, ನಾವು ಸುಮ್ಮನೆ.
ಯಾಕೆ? ಹೌದ್ರಿ, ಈಗಾಗಲ್ರಿ ನಾನು ಅವರು ಎಲ್ಲ ಜನಪ್ರತಿನಿಧಿಗಳ ಗಮನಕ್ಕೂ ತರ್ತೀನಿ, ಮಾಡಿಸ್ಕೊಡ್ತೀನಿ. ಅವಿ ನಿಮ್ಗ ಈಗ ಲೈಟ್ ಇಲ್ಲ ಅಂತಂದ್ರೆ ಭಾಳ ಕಷ್ಟ ಆಗ್ತದೆ. ನಿಮ್ಮ ಸಾಲಿಯೊಳಗೆ ಹೋಮ್ವರ್ಕ್ ಕೊಟ್ಟಿರ್ತಾರ.
ಹೌದ್ರಿ, ಅದಕ್ಕೆ ಹೋಮ್ವರ್ಕ್ ಅಂತೂ ಭಾಳ ಇರ್ತದ್ರಿ, ಕಾಲೇಜ್ ಅಂದ್ರೆ ಜಾಸ್ತಿ ಇರ್ತದ್ರಿ, ಅದಕ್ಕೆ ಅಲ್ಲೇ ಹೋಗಿ ಕೂತ್ಕೊಂತೀವಿ.
ಹೌದೌದು ಅವಿ, ಯಾಕಪ್ಪ ಅಂತಂದ್ರೆ ನಾವು ನೋಡ್ರಿ ಮೊದ್ಲು ಒಂದ್ ಟೈಮ್ನಾಗ ನಾವು ಚಿಮಣಿ ಒಳಗ ಕೂತೆ ನಾವು ಎಲ್ಲಾರು ಅಭ್ಯಾಸ ಮಾಡಿವಿ ಆದಷ್ಟು. ಆಮೇಲೆ ಬಂದಂಗ ಬಂದಂಗ ನಮ್ಮ ಕಡೆನೂ ಎಲ್ಲ ಸವಲತ್ತಾಗ್ಯದ. ಈಗ ಸರ್ಕಾರದಿಂದ ಸಾಕಷ್ಟು ಸವಲತ್ತದ. ಆಮೇಲೆ ಈಗ ಶಿಕ್ಷಣ ಅನ್ನೋದು ಎಲ್ಲರಿಗೂ ಭಾಳ ಮಹತ್ವ. ಅದಕ್ಕೆ ನಾವು ಜನಪ್ರತಿನಿಧಿಗಳ ಗಮನಕ್ಕೂ ತರ್ತೀವ್ರಿ, ಆದಷ್ಟು ಇಲ್ಲಿ ಅನುಕೂಲ ಮಾಡ್ಕೊಡ್ತೀವ್ರಿ. ಅವಿ ನೀವು ಇದು ಬಡಾವಣೆ ಹೆಸರು
ಬಸ್ ಬಸವ ಬಡಾವಣೆ.
ಇದು ಅಕ್ಕ, ನಿಮ್ಗೆ ಇಲ್ಲಿ ಲೈಟಿನ ಭಾಳ ಅವಶ್ಯಕತೆ ಇದೆಲ್ಲ ಅಕ್ಕ.
ಕನಸೇ ಬಡಾವಣೆ.
ಈಗ ನೋಡ್ರಿ, ಇದೆಲ್ಲ ನೋಡ್ರಿ, ಇಲ್ಲಿ ಚಿಕ್ಕ ಮಕ್ಕಳು ಎಲ್ಲಾರು ಪಾಪ ಬುಕ್ಕ ಹಿಡ್ಕೊಂಡು ಬೇರೆ ಒಂದು ಲೈಟ್ ಬೀದಿ ದೀಪದ ಕಂಬದ ಕೆಳಗೆ ಹೋಗಿ ಅಭ್ಯಾಸ ಮಾಡ್ಕೊತ ಕುಂದಿರ್ತಾರ.
ಹಾಂ, ಐತ್ರಿ ಅಣ್ಣ.
ಇವತ್ತು ನಮ್ಮ ಮನ್ಸಿಗೂ ಇದು ಭಾಳ ಬೇಜಾರಾಯ್ತು ನಮಗೆ ಹಿಂಗೆ ಕೇಳಿ. ಬಟ್ ಆದ್ರೆ ನಾವು ಇವತ್ತು ಕೇಳೋಕ್ಕಿಂತ ನಾವು ವಿಶೇಷವಾಗಿ ಅವ್ರಿಗೆ ಹೇಳಾರ್ದೆ ಇಲ್ಲಿ ಬಂದಿದೀವಿ. ಆ ಕಂಬದ ಹತ್ರ ಮಕ್ಕಳೆಲ್ಲ ಅಭ್ಯಾಸ ಮಾಡ್ಕೊಂಡು ಕೂತಿದ್ದಕ್ಕೆ ನಮಗೂ ಒಂದ್ ಸ್ವಲ್ಪ ಭಾಳ ಬೇಜಾರಾಗೈತಿ. ಆದಷ್ಟು ನಾವು ಇದು ಶಾಸಕರು ನಾಗಠಾಣ ನಮ್ಮ ಕಟಕದೊಂದು ಸಾಹೇಬ್ರು ಗಮನಕ್ಕೂ ತರ್ತೀವಾಗ. ಮತ್ತೇನದ ನಮ್ಮ ವಾರ್ಡ್ ಮೆಂಬರ್ ಅವ್ರು ಕೋರಿ ಬಸವಣ್ಣವ್ರಿಗೂ ಹೇಳಿ ಆದಷ್ಟು ನಿಮ್ಗೆ ಮಾಡಿಸಿ ಮಕ್ಳಿಗೊಂದು ಓದಾಕ ಅನುಕೂಲ ಆಗ್ಲಿ ಅಂತ ನಿಮ್ಗೆ ಕರೆಂಟ್ ವ್ಯವಸ್ಥೆ ನಮ್ಮ ಮೂಲಭೂತ ಹಕ್ಕುಗಳಕ್ಕ.
ಹಾಂ
ಅದಕ್ಕೆ ಆದಷ್ಟು ಬೇಗನೆ ನಾವು ಸ್ಪಂದನೆ ಮಾಡಿ ನಿಮ್ಗೆ ಮಾಡಿಸ್ಕೊಡ್ತೀವಕ್ಕ.
ಹಾಂ, ಮಾಡ್ಸಿದ್ರೆ ಭಾಳ ಒಳ್ಳೇದು ಕೆಲಸ ಆಕೈತ್ರಿ ಅಣ್ಣಾರಿ.
ಎಲ್ಲಾರು ಕೂಡ ನಾವು ನಿಮಗೆ ಮಾಡಿಸ್ಕೊಡ್ತೀವಿ.
ಯಾಕಂದ್ರೆ ಸಣ್ಣ ಸಣ್ಣ ಮಕ್ಳು ಭಾಳ ಅದಾವ್ರಿ. ನಮ್ಮ ಮನೆ ಪರಿಸ್ಥಿತಿ ಭಾಳ ಗಂಭೀರ ಐತ್ರಿ. ಮನೆ ಒಳಗೆ ಯಾವುದೇ ರೀತಿ ಗಂಡು ಮಕ್ಳು ಇಲ್ರಿ. ಮಕ್ಳು ಮಾತು ಬರ್ಲಾರ್ದ ಮಕ್ಳು ಅದಾವ್ರಿ, 5 ಜನ ಹೆಣ್ಣು ಮಕ್ಳು ಅದಾರ್ರಿ. ಹಿಂಗಾಗಿ ಪರಿಸ್ಥಿತಿ ನಮಗೆ ಯಾರೇನು ಕೇಳಂಗಿಲ್ರಿ ಇಲ್ಲಿ. ಅದಕ್ಕೆ ನೀವು ಒಂದು ಸ್ವಲ್ಪ ನಮಗೆ ಇದನ್ನ ಮಾಡಿಸ್ಕೊಡ್ಬೇಕು.
ನಾವು ಮಾಡಿಸ್ಕೊಡ್ತೀವಕ್ಕ. ಆದಷ್ಟು ನಾವು ಜನಪ್ರತಿನಿಧಿಗಳಿಗೆ ಗಮನಕ್ಕೆ ತಂದು, ಮಹಾನಗರ ಪಾಲಿಕೆಯವರಿಗೆ ಅಧಿಕಾರಿಗಳ ಗಮನಕ್ಕೂ ತಂದು ಆದಷ್ಟು ಒಂದು 15ರಿಂದ 20 ದಿನದೊಳಗೆ ನಾವು ಅವ್ರಿಗೆ ಮನವಿನೂ ಕೊಡ್ತೀವಕ್ಕ. ಮಾಡಿಸಿ ಒಟ್ಟ ಎಲ್ಲ ಚಿಕ್ಕ ಮಕ್ಳಿಗೆ ಒಂದು ಓದಾಕ ಒಂದು ಅನುಕೂಲ ಆಗೋ ರೀತಿಯಾಗಿ ನಾವು ಒಂದು ಸಹಾಯ ಮಾಡ್ತೀವಕ್ಕ.
ಹಾಂ
ನಮ್ಮಿಂದ ಆದಷ್ಟು ನಾವು ಮಾಡಿ ಸಹಾಯ ಮಾಡ್ತೀವಿ.
ಹಾಂ.